ಸುಮ್ಮನೆ ಇದು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಎಲ್ಲಾರನ್ನೂ ಅಟ್ರಾಕ್ಟ್ ಮಾಡೋಕ್ಕೆ ನೋಡಿದ್ದೆ ನಾನು, ಹೆಂಗೋ ಮಿಸ್ ಆಗ್ಬಿಡ್ತು. ಹಾಗೆ ಬಟ್ಟೆ ಕೂಡ ಸ್ವಲ್ಪ ಈಸ್ಕೊಂಡ್ವಿ. ಡಿ ಡಿ ಮಾರ್ಟಲ್ಲಿ ನಾಲ್ಕು ಈಸ್ಕೊಂಡ್ವಿ, ಜುಡಿಯೋದಲ್ಲಿ ಈಸ್ಕೊಂಡಿದ್ವಿ ಬಟ್ಟೆ. ಹ್ಮ್ ಇಷ್ಟಕ್ಕೆ. Hi friends, welcome back to my YouTube channel. ಎಲ್ಲರೂ ಹೇಗಿದ್ರಾ, ಚೆನ್ನಾಗಿದ್ರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾವು ನೆನ್ ಅಂದರೆ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು ಎಲ್ಲೆಲ್ಲಿ ಹೋಗಿದ್ವಿ ಅಂತ, ಏನೇನು ತಗೊಂಡ್ವಿ ಅಂತ ಅದ್ರಲ್ಲಿ ತೋರಿಸಿಲ್ಲ. ಸೊ ಅದಕ್ಕೆ ಏನೆಲ್ಲ ಶಾಪಿಂಗ್ ಮಾಡಿದ್ದೀವಿ ಪಾಪುಗೋಸ್ಕರ ಆ್ಯಂಡ್ ಮನೆಗೋಸ್ಕರ, ಎಷ್ಟೆಲ್ಲ ಬಿಲ್ ಆಯಿತು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಸೊ ಬನ್ನಿ ಏನೆಲ್ಲ ಈಸ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಏನೇನೆಲ್ಲ ತಗೊಂಡಿದ್ದೀನಿ, ಪಾಪುಗೋಸ್ಕರ ಏನೆಲ್ಲ ತಗೊಂಡಿದ್ದೀನಿ, ಎಷ್ಟು ಬಿಲ್ ಆಯಿತು, ಬಟ್ಟೆ ಕೂಡ ತಗೊಂಡಿದ್ದೀನಿ. ಸೊ ಅದೆಲ್ಲ ತೋರಿಸ್ತೀನಿ ಒಂದೊಂದಾಗಿ, ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಸೊ ಬನ್ನಿ, ಫಸ್ಟು ಪಾಪುಗೆ ಡೈಪರ್ ತಗೊಂಡಿದ್ದೀನಿ. ಸೊ ಮೇಯ್ನ್ ಇದಕ್ಕಂತಾನೆ ಡಿಮಾರ್ಟ್ಗೆ ಹೋಗಿದ್ದು, ಇದಕ್ಕಂತ ಹೋಗಿ ಅಷ್ಟು ಎತ್ಕೊಂಡ್ ಬಂದಿದ್ದೀವಿ. ಸೊ ಏನೆಲ್ಲ ಎತ್ಕೊಂಡ್ ಬಂದಿದ್ದೀವಿ ಅಂತ ತೋರಿಸ್ತೀನಿ. ಫಸ್ಟು ಇದು ಬಂದು ಬೈ ಒನ್ ಗೆಟ್ ಒನ್, ತುಂಬಾನೇ ಯೂಸ್ಫುಲ್ ಅಂತ ಹೇಳ್ಬೋದು. ಒಂದು ತಿಂಗಳ ಮೇಲೆ ಬರುತ್ತೆ. ಸೊ ನಾರ್ಮಲ್ ಆಗಿ ಮೆಡಿಕಲಲ್ಲೆಲ್ಲ ಈಸ್ಕೊಳ್ಳೋದು ಅಷ್ಟು ಬಾಳಿಕೆ ಅಂದರೆ ಬೇಗ ಬೇಗನೆ ಖಾಲಿ ಆಗ್ಬಿಡುತ್ತೆ. ಸೊ ಅದಕ್ಕೆ ಈ ಥರ ಒಂದೇ ಸರಿ ತಗೊಬಂದ್ರೆ ಒಂದು ತಿಂಗಳ ಮೇಲೆವರೆಗೂ ಟೆನ್ಷನ್ ಇರಲ್ಲ, ಯಾವುದೇ ಥರ ಅದು ತಗೋಬೇಕು ಖಾಲಿ ಆಗ್ಬಿಡುತ್ತೆ ಅಂತ. ಸೊ ಇದನ್ನ ತಗೊಳ್ಳೋದಕ್ಕಂತಾನೆ ಹೋಗಿದ್ದು. ಇದು buy one get one, price ಬಂದಿದ್ದು ಏಯ್ಟ್ ನೈಂಟಿ ನೈನ್ ಇದೆ, ಒಂದು ಏಯ್ಟ್ ನೈಂಟಿ ನೈನು, ಆದರೆ ಒಂದು ತಗೊಂಡ್ರೆ ಒಂದೊಂದು ಫ್ರೀ ಇದೆ. ಸೊ ಅದಕ್ಕೆ ಇದನ್ನ ತಗೊಬಂದ್ವಿ. ಪಾಪುಗೆ ಇದರಲ್ಲಿ ಎಸ್ಸು ಎಷ್ಟುದು ಅಂದರೆ up to four to eight K G ಇದು ಇದು ತಗೊಬಂದ್ವಿ. ಅದಕ್ಕೆ ಇದೆರಡು ತಗೊಬಂದ್ವಿ. ಮತ್ತೆ ಬೇಬಿ ಜಾನ್ಸನ್ಸ್ ಬೇಬಿ ಪೌಡರ್ ತಗೊಬಂದ್ವಿ. ಆ್ಯಕ್ಚುಲಿ ಇದೆ ಮೊನ್ನೆ ಲಾಸ್ಟ್ ಟೈಮೇ ತಗೊಬಂದ್ವಿ, ಅಂದರೆ ಒಂದು ವಾರ ಕೂಡ ಆಗಿಲ್ಲ ತಗೊಬಂದಿದ್ದಾರೆ. ಬಟ್ ಯಾವುದಕ್ಕೂ ಒಂದು ಇರಲಿ, ಸುಮ್ಮನೆ ಚಿಕ್ಕ ಚಿಕ್ಕದಕ್ಕೆಲ್ಲ ಹೋಗೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಂದೇ ಸತಿ ದೊಡ್ಡದೇ ತಗೊಬಂದ್ವಿ. ಮತ್ತು ಕ್ರೀಮ್ ತಗೊಬಂದ್ವಿ ಜಾನ್ಸನ್ಸ್ ಬೇಬಿದು. ಆಲ್ರೆಡಿ ಅದು ಕೂಡ ಹೊಸದೇ, ಒಂದು ವಾರ ಆಗಿಲ್ಲ ತಗೊಬಂದು. ಬಟ್ ಇರಲಿ, ಯಾವುದಕ್ಕೂ ಒಂದು ಸಡನ್ನಾಗಿ ಖಾಲಿ ಆಗ್ಬಿಡುತ್ತಲ್ವ, ಹೆಂಗಿದ್ರು ಹೋಗಿದ್ದೀವಿ ಅಂದ್ಬಿಟ್ಟು ತಗೊಬಂದಿದ್ದು. ಹಾಗೆ ಇದು ವೈಪ್ಸ್ ತಗೊಬಂದ್ವಿ ಹಿಮಾಲಯದು. ಹಾಗೆ ಸೋಪ್ ಕೂಡ ಅಷ್ಟೇನೆ, ಒಂದೊಂದು ತಗೊಬರೋದಕ್ಕೂ ಒಂಥರ ರಿಸ್ಕ್ ಅನ್ಸುತ್ತೆ, ಒಂದು ಖಾಲಿ ಆಗಿದ ತಕ್ಷಣ ಇನ್ನೊಂದು ಇನ್ನೊಂದು ಅಂತ. ಒಂದೇ ಸರಿ ಈ ಥರ ತಗೊಬಂದ್ರೆ ಸುಮ್ಮನೆ ಟೆನ್ಷನ್ ಇರಲ್ಲ, ಒಂದು ಎರಡು ತಿಂಗಳಾದ್ರೂ ಬರ್ಬೋದೇನೋ ಇದು. ಎಷ್ಟು ನಾಲ್ಕು ಪೀಸ್ ಇದೆ ಅನ್ಸುತ್ತೆ ಇದರಲ್ಲಿ. ಇದ್ರಲ್ಲಿ ಆಫರ್ ಇತ್ತು buy three get one free ಅಂತ. ಬಟ್ ಇಷ್ಟು ತಗೊಳೋದಕ್ಕೆ ಮೂರು ತಗೊಳೋದಕ್ಕೆ ಚೆನ್ನಾಗಿರಲ್ಲ, ಅಂದರೆ ಡೇಟ್ ಕೂಡ ಎಕ್ಸ್ಪೈರ್ ಆಗ್ಬಿಡುತ್ತೆ ಅಂತ ನಾವು ತಗೊಂಡಿಲ್ಲ.
ಸುಮ್ಮನೆ ಇದು ಖಾಲಿ ಆದ್ಮೇಲೆ ತಗೊಂಬಂದ್ರೆ ಆಯ್ತು ಅಂತ. Expiry date three ninety ಇದೆ ಇದು. Buy buy three get one free ಇದು. ಬಟ್ ಒಂದೇ ತಗೊಬಂದೆ ನಾನು ಇರ್ಲಿ ಅಂತ. ಪಾಪುಗೆ ಇಷ್ಟು ಡಿ ಮಾರ್ಟಲ್ಲಿ ತಗೊಬಂದಿದ್ದು. ಮತ್ತೆ ಪಾಪುದು ಜುಡಿಯೋ ಕೂಡ ಹೋಗಿದ್ವಿ, ಅದನ್ನ ಲಾಸ್ಟಲ್ಲಿ ತೋರಿಸ್ತೀನಿ. ಬಟ್ಟೆ ನನಗೂ ಇಸ್ಕೊಂಡೆ ಮತ್ತೆ ಪಾಪುಗೂ ಇಸ್ಕೊಂಡೆ, ಅದ್ ಲಾಸ್ಟಲ್ಲಿ ತೋರ್ತಿ ಸಾರಿ ತೋರಿಸ್ತೀನಿ, ಸ್ಕಿಪ್ ಮಾಡಿದೆ ನೋಡಿ. ಮತ್ತೆ ಮನೆಗೆ ಏನ್ ಬೇಕೋ ಅದೆಲ್ಲ ಈಸ್ಕೊ ಬಂದ್ವಿ. ತುಂಬಾ ದಿನ ಆಗ್ಬಿಟ್ಟಿತ್ತು ನಾನು ಡಿ ಮಾರ್ಟ್ಗೆ ಹೋಗಿ. ಆ ಅದಕ್ಕೆ ಸ್ವಲ್ಪ ರೇಷನ್ ಎಲ್ಲ ಅಂಗಡಿಯಲ್ಲಿ ಅಂದ್ರೆ ಹೋಲ್ಸೇಲ್ ಅಂಗಡಿಯಲ್ಲಿ ಈಸ್ಕೊಂಡಿದ್ವಿ. ಬಟ್ ಮನೆಗೆ ಬೇಕಾಗಿರೋಂಥ ಕ್ಲೀನಿಂಗು ಮತ್ತೆ ಅದಕ್ಕೆಲ್ಲ ಬೇಕಾಗಿರೋಂಥ ಸೋಪುಗಳು ಅದೆಲ್ಲ ತಗೊಬಂದಿದ್ದೀನಿ. ಸೊ ಏನೆಲ್ಲ ತಗೊಬಂದಿದ್ದೀನಿ ಅಂತ ತೋರಿಸ್ತೀನಿ. ಮತ್ತೆ ತುಂಬಾ ಆಫರ್ಸ್ ಕೂಡ ಇರುತ್ತೆ. ನಾವು ನಾರ್ಮಲ್ ಆಗಿ ಇಸ್ಕೊಂಡ್ರೆ ಅದರಲ್ಲಿ ಅಷ್ಟೊಂದು ಆಫರ್ಸ್ ಇರಲ್ಲ. ಡಿ ಮಾರ್ಟ್ ಬೆಸ್ಟ್ ಅಂತಾನೆ ಹೇಳ್ಬೋದು. ಒಂದು ಹತ್ತು ರೂಪಾಯಿ ಆದ್ರೂ ಕಮ್ಮಿ ಆಗುತ್ತೆ ಒಂದು ಐಟಮ್ ಮೇಲೆ. ಅದೆಲ್ಲ ಸೇವ್ ಮಾಡಿದ್ರೆ ಎಷ್ಟು ಸೇವ್ ಆಗುತ್ತೆ ಅಲ್ವಾ. ನೋಡಿ, ಒಂದೊಂದಾಗಿ ತೋರಿಸ್ತೀನಿ ಎಲ್ಲ. ಅಂದ್ರೆ ಹೆಂಗ್ ತಂದಿದ್ವು ಹಂಗೆ ಇಟ್ಬಿಟ್ಟಿದ್ವಿ. ಇದು ಎಲ್ಲಾನು ಅಷ್ಟೇನೆ. ಸೊ ಇದು ಇದು ಒಂದು ತಗೊಂಡಿದ್ವಿ. ನಾನ್ ತಗೊಂಡಿಲ್ಲ, ಸುನಿಲ್ ತಗೊಂಡಿರೋದು. ಆಲ್ರೆಡಿ ಒಂದಿದೆ. ಸೊ ನಾನು ಸುಮ್ ಸುಮ್ನೆ ಏನು ಡಬಲ್ ಡಬಲ್ ಆಗಿ ತಗೊಳಲ್ಲ. ನೋಡಿದ್ರೆ ಅಯ್ಯಪ್ಪ ತಗೊಬಂದಿದ್ದಾರೆ ಸುನಿಲ್. ಹಾಗೆ ಸೋಪ್ ಇಸ್ಕೊಂಡ್ವಿ ಒಂದೇ ಸರಿ, ಸುಮ್ನೆ ಹಂಗ ಅವಾಗ ಅವಾಗ ಹೋಗಕ್ಕಾಗಲ್ವಲ್ಲ, ಅದಕ್ಕೆ ಲೈಫ್ ಇದು ಕೂಡ ಆಫರ್ ಇದೆ. ಏಳು ಪೀಸ್ ಏನೋ ಇದೆ ಇದರಲ್ಲಿ, ಟೂ ಏಯ್ಟಿ ರುಪೀಸು. ಮತ್ತೆ ಡಿಮಾರ್ಟ್ ಪ್ರೈಸು ಕಮ್ಮಿ ಇರುತ್ತೆ ನಮಗೆ, ಅದಕ್ಕೆ. ಮತ್ತೆ ನೂಡಲ್ಸ್ ಒಂದು ಇಸ್ಕೊ ಬಂದ್ವಿ. ಸುಮ್ಮನೆ ಇದು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಇರ್ಲಿ ಈಸ್ಕೋ, ಯಾವಾಗಾದ್ರೂ ಮಾಡೋಕ್ಕಾಗುತ್ತೆ ಅಂತ ಸುನೀಲ್ ಹೇಳಿದ್ದಕ್ಕೆ ಈಸ್ಕೊಂಡಿದ್ದು. ಇದ್ರಲ್ಲಿ ಆಲ್ಮೋಸ್ಟ್ ಸುನೀಲ್ಗೆ ಬೇಕಾಗಿರೋ ಅಂದ್ರೆ ಸುನೀಲ್ ಹೇಳಿರೋದನ್ನೇ ಈಸ್ಕೊ ಬಂದಿರೋದು. ನನ್ಗಂತ ಅಂದ್ರೆ ನಾನು ಯಾವ್ದಿರಲ್ಲ ಥಿಂಗ್ಸ್ ಅಷ್ಟಷ್ಟೇ ಈಸ್ಕೊ ಬರ್ತೀನಿ, ಸುಮ್ಮನೆ ವೇಸ್ಟ್ ಮಾಡೋಕ್ಕೆಲ್ಲ ನನ್ಗೆ ಇಷ್ಟ ಆಗಲ್ಲ. ಸೊ ಇದು ಟಿಶ್ಯೂ ಬಂದು ಬೈ ಒನ್ ಗೆಟ್ ಒನ್ ಇತ್ತು, ಸೊ ಅದಕ್ಕೆ ತಗೊಂಡೆ. ಮತ್ತೆ ಶಾವ್ಗೆ ತಗೊಂಡಿದ್ದೆ. ಮೊನ್ನೆ ರೇಷನಲ್ಲಿ ಶಾವ್ಗೆ ನಾನು ತಗೊಂಡಿರ್ಲಿಲ್ಲ, ಮರ್ತೋಗ್ಬಿಟ್ಟಿದ್ದೆ, ಅದಕ್ಕೆ ಶಾವ್ಗೆ ಇಸ್ಕೊಬಂದೆ. ಮತ್ತೆ ಹಾರ್ಪಿಕ್ ಒಂದು ಇಸ್ಕೊಂಡೆ, ಮತ್ತೆ ಗುಡ್ ನೈಟ್ ಲಿಕ್ವಿಡ್ ಇಸ್ಕೊಂಡೆ. ಇದು ಕೂಡ ನನಗೆ ಗೊತ್ತಿಲ್ಲ ಯಾವಾಗ ಇಸ್ಕೊಂಡ್ರು ಅಂತ. ಏನಕ್ಕೆ ಸುಮ್ಮನೆ ಇವಾಗ ಇದನ್ನ ಎಲ್ಲ ಹಾಕ್ತೀವಿ ಅಂತಾನೆ ಗೊತ್ತಿಲ್ಲ, ಆದ್ರೂ ಸುಮ್ಮನೆ ಪ್ಲಾನ್ ಇಲ್ದೇನೆ ಇಸ್ಕೊಂಡಿರೋದು, ಯಾವಾಗಾದ್ರೂ ಯೂಸ್ ಆಗುತ್ತೆ ಅಂತ. ಮತ್ತೆ ಇದು ಊದ್ಬತ್ತಿ, ಇದು ಕೂಡ ಆಫರ್ ಇತ್ತು, ಅದಕ್ಕೆ ತಗೊಂಡಿದ್ದು. ಕ್ಲೋಸ್ ಮಾಡು.
ಹಾಗೆ ನೋಡಿ ಸಿಸರ್ ಸಿಸರ್ ಕೂಡ ಅಷ್ಟೇ ನೈಂಟಿ ನೈನ್ ರುಪೀಸ್ ಎರಡು ಪೀಸ್ ಕೂಡ. ಮತ್ತು ಬ್ರಷ್ಷು, ಮತ್ತು ನೋಡಿ ಸೋಪು ಅವಾಗ ಅವಾಗ ಇಸ್ಕೊಂಬರಕ್ಕಾಗಲ್ಲ ಅಂದ್ಬಿಟ್ಟು ಒಂದೇ ಸರಿ ಇಷ್ಟು ತಗೊಬಂದ್ಬಿಟ್ಟೆ. ಇದು ಆಫರಲ್ಲಿ ಎಷ್ಟಿತ್ತು ಅಂತ ಗೊತ್ತಿಲ್ಲ. ಮತ್ತೆ ಉಪ್ಪಿನಕಾಯಿ ಮ್ಯಾಂಗೋ ತೊಕ್ಕು ಅಂತ ನೋಡಿ, ಇದು ಚೆನ್ನಾಗಿರುತ್ತೆ, ಅದಕ್ಕೆ ಈಸ್ಕೊಂಬಂದೆ. ರೈಸಿಗೆ ಬರೀ ರೈಸಲ್ಲಿ ಇದನ್ನು ಕೂಡ ತಿನ್ಬೋದು, ಸಾಂಬಾರ್ ಇಲ್ದೇನೆ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಸೈಡಲ್ಲಿ ಇರುತ್ತಲ್ವಾ ಎಲ್ಲೋದ್ರೂ ಅಷ್ಟೇ, ಸೈಡಲ್ಲಿ ಈ ತರ ಚಿಕ್ಕ ಚಿಕ್ಕದನ್ನ ಇಟ್ಟಿರ್ತಾರೆ ಎಲ್ಲಾರನ್ನೂ ಅಟ್ರಾಕ್ಟ್ ಮಾಡಕ್ಕೆ. ನೋಡಿ ನೋಡಿದ ತಕ್ಷಣ ಎತ್ತಾಕೊಂಡ್ವಿ. ಇದೆಷ್ಟು ಗೊತ್ತಾ, ಸಿಕ್ಸ್ಟಿ ನೈನ್ ರುಪೀಸ್ ಅಂತ ಇದು, forty nine rupees. Actual price ಬಂದು ಸಿಕ್ಸ್ಟಿ ನೈನು. ಸೊ ಎರಡು. ಮತ್ತೆ ಇದು ಬಿಲ್ಲಿಂಗ್ ಹತ್ರ ಹೋದಾಗ ಕಾಣಿಸ್ತು ಅಂತ ಎತ್ಕೊಂಡಿದ್ದು. ಮತ್ತೆ ಇದು ಕೂಡ ಅಷ್ಟೇ ಬೈ ಒನ್ ಗೆಟ್ ಒನ್. ಅಂಗಡಿಯಲ್ಲಿ ಅಂದ್ರೆ ಎಷ್ಟು ಕೊಡ್ಬೇಕು ಎಷ್ಟೋ ಗೊತ್ತಿಲ್ಲ, ಬಟ್ ಒಂದು ಪ್ರೈಸ್ ತಗೊಂತಾರೆ, ಬಟ್ ಇನ್ನೊಂದಕ್ಕೆ ಲಾಭ ಅಂತ ಹೇಳ್ಬೋದು ಅಂಗಡಿಯಲ್ಲಿ ತಗೊಂಡ್ರೆ. ನೋಡಿ ನಾವು ಡಿ ಮಾರ್ಟ್ಗೆ ಹೋಗಿ ತಗೊಂಡ್ರೆ ಬೈ ಒನ್ ಗೆಟ್ ಒನ್ ಆಗುತ್ತೆ, ನಮಗೂ ಕೂಡ ಉಳಿತಾಯ ಆಗುತ್ತೆ ಅಲ್ವಾ. ಮತ್ತೆ ವಿಮ್ ಜೆಲ್ ಕೂಡ ಈಸ್ಕೊಂಡ್ವಿ. ಇದು ಚಿಕ್ಕ ಚಿಕ್ಕದೆಲ್ಲ ಈಸ್ಕೊಂತ ಇದ್ವಲ್ಲ, ಸ್ವಲ್ಪ ಬೇಗ ಬೇಗ ಖಾಲಿ ಆಗ್ತಾ ಇತ್ತು, ಅದಕ್ಕೆ ಒಂದೇ ಸರಿ ಈಸ್ಕೊಂಡ್ಬಿಟ್ವಿ. ಒಂದ್ ಲೀಟರ ಎರಡ ಟೂ ಲೀಟರ್ ಈಸ್ಕೊಂಡ್ವಿ. ಮತ್ತೆ ಏರಿಯಲ್ಲೂ ಸ್ವಲ್ಪ ಸ್ವಲ್ಪ ಈಸ್ಕೊಂಡು ಎಷ್ಟು ಬೇಗ ಆಗ್ತಿದೆ ಅಂದ್ರೆ ಫಿಫ್ಟೀನ್ ಡೇಸ್ಗೆಲ್ಲ ಖಾಲಿ ಆಗ್ಬಿಡ್ತಿದೆ ನಮ್ದು ಒಂದ್ ಲೀಟರು. ಬೇಗ ಬೇಗ ಆಗ್ತಿದೆ, ಪಾಪು ಇದೆ ಅಲ್ಲ ಅದಕ್ಕೇನೆ. ಸೊ ಅದಕ್ಕೆ ನಾವು ಒಂದೇ ಸರಿ ತ್ರೀ ಪಾಯಿಂಟ್ ಟೂ ಲೀಟರ್ ಈಸ್ಕೊಬಂದ್ವಿ. ಸ್ವಲ್ಪ ದಿನ ಆದ್ರೂ ಬರುತ್ತೆ ಅಲ್ವಾ ಕಂಟಿನ್ಯೂಸ್ ಆಗಿ ಅಂತ. ಮತ್ತೆ ಇದು ಮೇನ್ ಇರಲೇಬೇಕು, ಗಮ್ಮಂತ ಬೆಡ್ಶೀಟ್ ಎಲ್ಲನೂ ಅಷ್ಟೇನೆ, ಅದಕ್ಕೆ ಇದು ಕೂಡ ಇಸ್ಕೊಬಂದ್ವಿ. ನೋಡಿ ಒಂದ್ ತಗೊಂಡ್ರೆ ಇದು ಫ್ರೀ. ನೋಡಿ ಈ ತರ ಆಫರ್ಸ್ ಚೆನ್ನಾಗಿ ಸಿಗುತ್ತೆ ಅಲ್ಲಿ, ಅದಕ್ಕೆ ಇದನ್ನ ತಗೊಬಂದ್ವಿ. ಇದೆಲ್ಲ ಇದು ಪ್ಯಾಡ್ಸ್ ಕ್ಲೀನ್ ಮಾಡೋದಕ್ಕೆ. ಮತ್ತೆ ಇದೆಲ್ಲ ಬೈ ಒನ್ ಗೆಟ್ ಒನ್ನೇ. ಮತ್ತೆ ಕೊಬ್ಬರಿ ಎಣ್ಣೆ ಒಂದ್ ಕೆ ಜಿ ಈಸ್ಕೊಬಂದ್ವಿ. ಪಾಪುಗೆಲ್ಲ ಮಸಾಜ್ ಮಾಡ್ಬೇಕಲ್ಲ, ಚಿಕ್ಕ ಚಿಕ್ಕದೆಲ್ಲ ಈಸ್ಕೊಂಡು ಮತ್ತೆ ಮತ್ತೆ ಹೋಗ್ಬೇಕು ಅಂತ ಇದು ಕೂಡ ಒಂದ್ ಕೆ ಜಿನೇ ಈಸ್ಕೊಬಂದ್ವಿ. ಇದು ಕೂಡ ಆಫರ್ ಇತ್ತು, ಎಷ್ಟು ಅಮೌಂಟ್ ಕಮ್ಮಿ ಆಗುತ್ತೆ ಅಲ್ಲಿ ಹಾಕಿರ್ತಾರೆ, ಬಟ್ ಮರ್ತೋಗಿದ್ದೀನಿ. ಹಾಗೆ ಲೈಸಾಲು, ಪೀನಟ್ ಬಟರ್, ಇದು ಮ್ಯಾಟು ಟೂ ಫಾರ್ಟಿ ನೈನ್. ಇದು ತುಂಬ ಚೆನ್ನಾಗಿತ್ತು. ನಾಲ್ಕು ತಗೊಂಡಿದ್ದೆ ನಾನು, ಹೆಂಗೋ ಮಿಸ್ ಆಗಿಬಿಡ್ತು. ಇದು ಒಂದು ಮಾತ್ರ ಇದೆ, ಬಿಲ್ಲಲ್ಲಿ ಕೂಡ ಇದೊಂದೇ ಇದ್ದಿದ್ದು. ಇನ್ನು ಹಾಕಿದ್ದೆ, ನನ್ಗೆ ಗೊತ್ತಾಗ್ತಿಲ್ಲ ಹೆಂಗೆ ಮಿಸ್ ಆಯಿತು ಅಂತ. ಇಷ್ಟು ಐಟಮ್ ಡಿ ಮಾರ್ಟಲ್ಲಿ ತಗೊಂಡಿದ್ದು ನೋಡಿ. ಇಷ್ಟೆಲ್ಲ ಐಟಮ್ ತಗೊಬಂದ್ವಿ ಮನೆಗೆ ಅಂತ. ಸುಮ್ಮನೆ ಡೈಪರ್ ಮತ್ತು ಮ್ಯಾಟ್ಗಂತ ಹೋಗಿದ್ದು ನಾವು. ಇಷ್ಟೆಲ್ಲ ತಗೊಳ್ಳೋ ಪ್ಲಾನ್ ಇರಲಿಲ್ಲ, ಬಟ್ ಅಲ್ಲಿ ಹೋದ್ಮೇಲೆ ಆಫರ್ಸ್ ಎಲ್ಲ ನೋಡಿ ಮತ್ತೆ ಬರೋಕ್ಕಾಗಲ್ವಲ್ಲ ಪಾಪುನ ಎತ್ಕೊಂಡು ಅಂತ ಇಷ್ಟೆಲ್ಲ ಈಸ್ಕೊಬಂದ್ವಿ. ಹಾಗೆ ಬಟ್ಟೆ ಕೂಡ ಸ್ವಲ್ಪ ಈಸ್ಕೊಂಡ್ವಿ ಡಿ ಮಾರ್ಟಲ್ಲಿ. ಅದರಲ್ಲಿ ಟವಲ್ ಒಂದು ಈಸ್ಕೊಂಡ್ವಿ, ತುಂಬ ಸ್ಮೂತಾಗಿ ಚೆನ್ನಾಗಿತ್ತು ಪಾಪುಗೆ ಅಂದ್ಬಿಟ್ಟು ಇದು ಕೂಡ ಈಸ್ಕೊಂಡಿದ್ದು, ಸ್ಮೂತಾಗಿ ಚೆನ್ನಾಗಿದೆ. ಹಾಗೆ ಒಂದು ಬ್ಲಾಂಕೆಟ್ ಕೂಡ ಈಸ್ಕೊಂಡ್ವಿ ಪಾಪುಗೆ, ಒನ್ ಫಿಫ್ಟಿ ರುಪೀಸ್ ಇದು. ಸೊ ನಾನು ನೋಡಿಲ್ಲ, ನೋಡೋಣ ಯಾವ ಥರ ಇರುತ್ತೆ, ಎಷ್ಟು ಅಗಲ ಇದೆ ಅಂದ್ಬಿಟ್ಟು. ತುಂಬ ಸ್ಮೂತಾಗಿ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಪಾಪುಗೆ. ತುಂಬ ಸ್ಮೂತಾಗಿ ಬೆಚ್ಚಗಿರುತ್ತೆ. ಇವಾಗಿರೋ ಸೀಸನ್ಗೆ ಈ ಥರ ಬೆಚ್ಚಗಿರೋದೇ ಪಾಪುಗೆ ತುಂಬ ಚೆನ್ನಾಗಿರೋದು. ಸೊ ಅದಕ್ಕೆ ಇದೊಂದು ಇಸ್ಕೊಂಡ್ವಿ. ಮತ್ತು ಈ ಥರ ಕರ್ಚಿಪ್ ಇಸ್ಕೊಂಡ್ವಿ, ಸ್ಮೂತಾಗಿ ಚೆನ್ನಾಗಿದೆ ಪಾಪುಗೆ. ಇದು ಕೂಡ ಪಾಪುಗಂತಾನೆ ಇಸ್ಕೊಂಡಿದ್ದು. ಎಷ್ಟು ನಾಲ್ಕು ಪೀಸ್ ಇದೆ, ಸಿಕ್ಸ್ಟಿ ರುಪೀಸ್ ಅಷ್ಟೇ ಇದು. ನೋಡಿ, ತುಂಬ ಸ್ಮೂತಾಗಿ ಚೆನ್ನಾಗಿದೆ ಇದು ಕೂಡ. ಹಾಗೆ ಪ್ಯಾಂಟ್ ಕೂಡ ಇಸ್ಕೊಂಡ್ವಿ ಪಾಪುಗೆ. ಪ್ಯಾಂಟ್ ಯಾವುದು ಜಾಸ್ತಿ ಇರಲಿಲ್ಲ, ಅದಕ್ಕೆ ಪ್ಯಾಂಟ್ ಕೂಡ ನೋಡಿದ್ವಿ, ತುಂಬ ಚೆನ್ನಾಗಿದ್ವು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಈ ಥರ ಪ್ಯಾಂಟ್ಸು. ಡಿ ಮಾರ್ಟಲ್ಲಿ ನಾಲ್ಕು ಇಸ್ಕೊಂಡ್ವಿ, ಒಂದು ರೆಡ್ಡು ಮತ್ತು ಬ್ಲ್ಯಾಕ್ ಇಸ್ಕೊಂಡ್ವಿ. ನೋಡಿ ಬ್ಲ್ಯಾಕ್ ಎಷ್ಟು ಚೆನ್ನಾಗಿದೆ, ಬ್ಲ್ಯಾಕು ಮತ್ತು ನೋಡಿ ಬ್ಲೂ ಗ್ರೇ ಇದು ಚೆನ್ನಾಗಿದೆ. ಮತ್ತು ಇದೊಂದು ನಾಲ್ಕು ಪ್ಯಾಂಟು ಡಿ ಮಾರ್ಟಲ್ಲಿ ಇಸ್ಕೊಂಡ್ವಿ. ಇನ್ನ ಈಸ್ಕೊಂಡಿದ್ದೀವಿ, ಅದನ್ನ ತೋರಿಸ್ತೀನಿ ಇವಾಗ. ಅದು ಜುಡಿಯೋದಲ್ಲಿ ಇಸ್ಕೊಂಡ್ವಿ. ಇಷ್ಟು ಡಿ ಮಾರ್ಟಲ್ಲಿ ಇಸ್ಕೊಂಡಿದ್ದು ಬಟ್ಟೆ. ಜುಡಿಯೋದಲ್ಲಿ ಇಸ್ಕೊಂಡಿದ್ವಿ ಬಟ್ಟೆ, ತುಂಬಾ ಚೆನ್ನಾಗಿದೆ. ನನ್ಗಂತೂ ಸಖತ್ ಇಷ್ಟ ಆಯ್ತು. ನೋಡಿ ಎಷ್ಟು ಸ್ಮೂತ್ ಆಗಿ ಎಷ್ಟು ಚೆನ್ನಾಗಿದೆ ಅಂತ. ಶರ್ಟು ಮತ್ತೆ ಶಾರ್ಟ್ಸ್. ಇದು ಒಂದು ತ್ರೀ ನೈಂಟಿ ನೈನ್ ಇದು. ನೋಡಿ ಎಷ್ಟು ಸ್ಮೂತ್ ಆಗಿ ಎಷ್ಟು ಚೆನ್ನಾಗಿದೆ. ಪಾಪುಗೆ ಹಾಕಿದ್ರು ಕೂಡ ಏನು ಅನ್ಸಲ್ಲ, ಅಷ್ಟು ಚೆನ್ನಾಗಿದೆ ಇದು. ಮತ್ತೆ ಟೀ ಶರ್ಟ್ ಇಸ್ಕೊಂಡ್ವಿ.
ಇದು ಒನ್ ಫಿಫ್ಟಿ ರುಪೀಸ್ ಅಷ್ಟೇ. ಇದು ಇದು ಸೇಮು ನೋಡಿ, ಬ್ಲ್ಯಾಕ್, ಇದು ಚೆನ್ನಾಗಿದೆ. ಮತ್ತೆ ನೋಡಿ ಇದು ಶಾರ್ಟ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ವೈಟ್ ಟೀ ಶರ್ಟ್ ಹಾಕಿದ್ರೆ ಸೂಪರಾಗಿ ಕಾಣಿಸುತ್ತೆ. ಎಷ್ಟು ಕ್ಯೂಟ್ ಆಗಿದೆ ನೋಡಿ, ಬ್ಲ್ಯಾಕ್. ಮತ್ತೆ ಇದು ಏನ್ ಕಲರ್ ಇದು? ಲೈಟ್ ಪಿಂಕ್ ಇದು, ಬಟ್ ಅದ್ರಲ್ಲಿ ವೈಟ್ ಕಾಣಿಸ್ತಿದೆ. ಇದು ಲೈಟ್ ಪಿಂಕ್ ಕಲರು. ಇದು ನಮ್ಮಮ್ಮಗೆ ಇಷ್ಟ ಆಯ್ತು ಅಂತ ಎತ್ಕೊಂಡಿದ್ದಷ್ಟೇ. ಇದು ಒಂಥರ ಚೆನ್ನಾಗಿದೆ ಕ್ಯೂಟ್ ಆಗಿ. ಮತ್ತೆ ಈ ಪ್ಯಾಂಟು ಜುಡಿಯೋದಲ್ಲಿ ಇಸ್ಕೊಂಡಿದ್ದು. ಇದು ಟೂ ಹಂಡ್ರೆಡ್ ಇದು ಪ್ಯಾಂಟು ಚೆನ್ನಾಗಿದೆ ಇದು ಕೂಡ. ಇದೆಷ್ಟಂತ ಹೇಳಿಲ್ಲ ನಾನು. ಇದು ಟೂ ಹಂಡ್ರೆಡ್ ರುಪೀಸ್. ಇದು ಅಷ್ಟೇ ಸೇಮ್. ಮತ್ತೆ ನನ್ಗಂತ ಒಂದು ಟಾಪ್ ಇಸ್ಕೊಂಡೆ. ತುಂಬಾ ದಿನ ಆದ್ಮೇಲೆ ನನ್ಗಂತ ಒಂದು ಡ್ರೆಸ್ ಇಸ್ಕೊಂಡಿದ್ದೀನಿ. ತುಂಬಾ ದಿನ ಏನಿಲ್ಲ, ಒಂದು ಫೈವ್ ಮಂತ್ಸ್ ಆಯ್ತು ಅನ್ಸುತ್ತೆ. ಫೈವ್ ಮಂತ್ಸ್ ಅನ್ಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು ಬ್ಲ್ಯಾಕ್ ಕಲರು. ಸೊ ನನ್ಗಂತ ಇದೊಂದು. ಮತ್ತೆ ಇದು ಬಂದು ಸೆವೆನ್ ಹಂಡ್ರೆಡು. ಒಂದು ಲೆಗ್ಗಿನ್ ಇಸ್ಕೊಂಡೆ, ಟೂ ಫಿಫ್ಟಿ ಅನ್ಸುತ್ತೆ, ತ್ರೀ ಹಂಡ್ರೆಡು. ಹಾಗೆ ಈ ಸ್ಲಿಪ್ಪರ್ ಕೂಡ ಇಸ್ಕೊಂಡ್ವಿ, ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಕಲರ್ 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 ಆಗಿದೆ, ಪಿಂಕು ಮತ್ತೆ ಗ್ರೀನು ಎಲ್ಲನೂ. ಇದು ಫೋರ್ ಹಂಡ್ರೆಡು, ತುಂಬಾ ವರ್ತ್ ಅಂತ ಹೇಳ್ಬೋದು ಫೋರ್ ಹಂಡ್ರೆಡ್ಗೆ, ತುಂಬಾ ಚೆನ್ನಾಗಿ. ಇಷ್ಟು ಜುಡಿಯೋದಲ್ಲಿ ಶಾಪಿಂಗ್ ಮಾಡಿದ್ದು. ಇಷ್ಟಕ್ಕೆ ತ್ರೀ ತೌಸಂಡ್ ಹಂಡ್ರೆಡ್ ರುಪೀಸ್ ಆಯಿತು ಇಷ್ಟಕ್ಕೆ ಬಟ್ಟೆಗೆ. ಸೊ ನೋಡಿದ್ರಲ್ಲ ಯಾವ ಥರ ಎಲ್ಲ ಶಾಪಿಂಗ್ ಮಾಡಿದ್ವಿ, ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಎಲ್ಲ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಇದೇ ಥರ ಶಾಪಿಂಗ್ ವಿಡಿಯೋಸು ಮತ್ತು ಬಟ್ಟೆ ಇನ್ನ ಮಗು ಕಲೆಕ್ಷನ್ಸ್ ಎಲ್ಲ ಮಾಡ್ತಾ ಇರ್ತೀವಲ್ಲ, ಅದೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.